Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸೋಮವಾರ ನಮಗೆ ಸಂಕಷ್ಟಹರ ಚತುರ್ಥಿ ಕೂಡ ಬಂದಿದೆ. ಸೋಮವಾರ ಅಂದರೆ ಶಿವಸ್ವಾಮಿಗೆ ಅಂಕಿತವಾದ ಒಂದು ದಿನ. ಆ ದಿನವೇ ನಮಗೆ ಸಂಕಷ್ಟಹರ ಚತುರ್ಥಿ ಅನ್ನೋದು ತುಂಬ ವಿಶೇಷವಾಗಿರುತ್ತೆ. ಯಾಕಂದರೆ ಗಣಪತಿಯನ್ನು ಕೂಡ ಮುಖ್ಯವಾಗಿ ಪೂಜಿಸುವಂಥ ಒಂದು ವಿಶೇಷ ದಿನವಾಗಿ ಬಂದಿದೆ. ಎರಡನ್ನೂ ಕೂಡ ನಾವು ಯಾವ ರೀತಿ ಮಾಡ್ಕೊಳ್ಬೇಕು ಈ ಪರಿಹಾರಗಳಲ್ಲಿ ಅನ್ನೋದು ಕೂಡ ನಾನು ಇದರಲ್ಲಿ ತಿಳಿಸ್ತೀನಿ. ಯಾಕಂದರೆ ನಾವು ಗಣಪತಿಯನ್ನು ಪೂಜಿಸಬೇಕಾದ್ರೆ ವಿಘ್ನಗಳನ್ನು ದೂರ ಮಾಡು ತಂದೆ, ನಮಗೆ ಎಲ್ಲ ಕೆಲಸಗಳಲ್ಲೂ ಕೂಡ ಜಯವನ್ನು ಸಾಧಿಸೋದಕ್ಕೆ ಒಂದು ಆತ್ಮಸ್ಥೈರ್ಯವನ್ನು ಕೊಡು, ಬುದ್ಧಿಶಕ್ತಿಯನ್ನು ಕೊಡು ಅಂತ ನಾವು ಕೇಳಿಕೊಳ್ಳುವಂಥದ್ದು. ಶಿವಸ್ವಾಮಿಯನ್ನು ಸೋಮವಾರದ ದಿನ, ವಾರದಲ್ಲಿ ಮೊದಲನೆಯ ದಿನ ಬಂದಿರೋದ್ರಿಂದ ಸೋಮವಾರಕ್ಕೆ ತುಂಬ ಪ್ರಾಧಾನ್ಯತೆ ಅನ್ನೋದು ಇರುತ್ತೆ. ಯಾಕಂದರೆ ಆ ದಿನವನ್ನು ನಾವು ಯಾವ ರೀತಿ ಪ್ರಾರಂಭ ಮಾಡ್ತೀವೋ ಆ ವಾರ ಪೂರ್ತಿ ಕೂಡ ಅಷ್ಟೇ ಆ್ಯಕ್ಟಿವ್ ಆಗಿ ಇರ್ತೀವಿ. ನಾವು ಅಂದ್ಕೊಂಡಿರುವ ಕೆಲಸಗಳು ಸೋಮವಾರ ಆದರೆ ಆ ವಾರ ಪೂರ್ತಿ ಕೂಡ ತುಂಬ ಚೆನ್ನಾಗಿರುತ್ತೆ ಅನ್ನೋದು ನಮಗೊಂದು ನಂಬಿಕೆ ಆಗಿರುತ್ತೆ. ಸೋಮವಾರದ ದಿನ ಬೆಳಗ್ಗೆನೇ ನಾವು ಮನೆಯನ್ನು ಒರೆಸ್ಕೊಂಡು ಮನೆಯಲ್ಲಿ ನಾವು ಅರಿಶಿಣದ ನೀರನ್ನು ಪ್ರೋಕ್ಷಣೆ ಮಾಡಿದಾಗ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿಗಳು ದೂರ ಆಗುತ್ತೆ. ಮನೆಯಲ್ಲಿ ಅಭಿವೃದ್ಧಿಯ ಜಾಸ್ತಿ ದಾರಿಯನ್ನು ತೋರಿಸೋದಕ್ಕೆ ಇದು ಅನುವು ಮಾಡಿಕೊಡುತ್ತೆ. ಈ ಸಣ್ಣ ಸಣ್ಣ ಪರಿಹಾರಗಳು ದೊಡ್ಡ ಪರಿವರ್ತನೆಗೆ ದಾರಿಯಾಗುತ್ತೆ. ಶಿವಸ್ವಾಮಿಯನ್ನು ಪೂಜಿಸಬೇಕಾದ್ರೆ ಎಲ್ರಿಗೂ ಕೂಡ ಒಂದು ಲಿಂಗವನ್ನು ಮನೆಯಲ್ಲಿ ಇಟ್ಕೊಂಡಿರೋದಿಲ್ಲ. ಆದರೆ ಲಿಂಗ ಪೂಜೆ ಮಾಡುವಂಥವ್ರು ಮಾತ್ರ ಇಟ್ಕೊಂಡಿರ್ತಾರಲ್ವ, ಅಥವಾ ಬೇರೆಯವರು ಇಟ್ಕೊಂಡಿದ್ರೆ ಕೂಡ ನೀವು ಶಿವಸ್ವಾಮಿಗೆ ಅಭಿಷೇಕ ಪ್ರಿಯ ಯಾವಾಗಲೂ ತಂದೆ ಆ ಒಂದು ನೀರಲ್ಲಿ ಬಿಲ್ವ ಪತ್ರೆಗಳನ್ನು ಹಾಕಿ ಅಭಿಷೇಕವನ್ನು ಮಾಡಿದಾಗ ಇಷ್ಟಾರ್ಥಗಳು ನೆರವೇರುತ್ತೆ ಸ್ನೇಹಿತರೆ. ಈ ರೀತಿ ಸಾಧಾರಣವಾಗಿ ನಾವು ಮಾಡ್ಕೊಳ್ತಾ ಬಂದಾಗ, ಇಲ್ಲಾಂದರೆ ಅದಕ್ಕೋಸ್ಕರನೇ ದೇವಾಲಯಗಳಲ್ಲಿ ಹೋಗಿ ಸೋಮವಾರದ ದಿನ ಅಭಿಷೇಕಗಳನ್ನು ಮಾಡ್ಕೊಂಡು ಬಂದಾಗ ಪ್ರತಿಯೊಂದು ಕೆಲಸ ಕೂಡ ಒಂದೊಂದೇ ನಮಗೆ ನಡೀತಾ ಬರುತ್ತೆ. ಅಂದರೆ ಅದು ಎಲ್ಲಿ ಸ್ಟಕ್ ಆಗಿರುತ್ತೆ ನೋಡಿ, ಅದು ರಿಲೀಸ್ ಆಗುತ್ತೆ. ಕಷ್ಟ ಅನ್ನೋದು ಜಾಸ್ತಿ ಬರೋದಿಲ್ಲ, ಬರ್ಡನ್ ಆಗೋದಿಲ್ಲ. ಆ ಕೆಲಸಗಳು ಅಷ್ಟು ಆರಾಮಾಗಿ ಆಗಿಬಿಡುತ್ತೆ. ಇನ್ನು ನೀವು ಮನೆಯಲ್ಲಿ ಮಾಡಿಕೊಳ್ಳುವ ಪರಿಹಾರದ ಬಗ್ಗೆ ತಿಳಿಸ್ತೀನಿ. ಅರಿಶಿಣ ಯಾಕೆ ಪ್ರತಿಯೊಂದಕ್ಕೂ ಕೂಡ ಮಂಗಳಕರವಾದ ವಸ್ತು ಅಂತ ಹೇಳ್ತೀವಿ. ಕುಂಕುಮವನ್ನು ಮಾಡಬೇಕು ಅಂದರೂ ಕೂಡ ನಾವು ಅರಿಶಿಣವನ್ನೇ ತಗೊಳ್ಬೇಕಾಗುತ್ತೆ. ಅರಿಶಿಣದಿಂದ ಕುಂಕುಮವನ್ನು ಮಾಡುವಂಥದ್ದು. ಅರಿಶಿಣ ಅನ್ನೋದು ಆರೋಗ್ಯಕ್ಕೆ ಎಷ್ಟು ಮುಖ್ಯವಾಗಿರುತ್ತೆ ಅನ್ನೋದಕ್ಕೂ ಹಾಗೂ ಆಧ್ಯಾತ್ಮಿಕವಾಗಿಯೂ ಕೂಡ ನಾವು ಪೂಜೆಗಳಿಗೆ ಪ್ರತಿಯೊಂದಕ್ಕೂ ಕೂಡ ಅರಿಶಿಣವನ್ನು ಎಲ್ಲದಕ್ಕೂ ಕೂಡ ನಾವು ತಗೊಂಡೇ ತಗೊಳ್ತೀವಿ, ಅಷ್ಟು ಮುಖ್ಯವಾಗಿರುತ್ತೆ. ದುಡ್ಡು ಕಾಸಿನ ವಿಚಾರದಲ್ಲಿ ಹಣಕಾಸಿನ ಸಮಸ್ಯೆಗಳು ಏನೇ ಇದ್ದರೂ ಕೂಡ ನಮಗೆ ಒಂದು ಬಲವನ್ನು ಕೊಡುವಂಥದ್ದು, ದುಡ್ಡನ್ನು ನಮ್ಮ ಕಡೆ ಆಕರ್ಷಿಸುವಂಥದ್ದು, ದುಡ್ಡು ನಮ್ಮಲ್ಲಿ ಯಾವಾಗಲೂ ಕೂಡ ಇರುವಂಥದ್ದು. ಅಂದರೆ ಆದಾಯ ಜಾಸ್ತಿ ಆಗುತ್ತೆ, ಉಳಿತಾಯ ಮಾಡಬಹುದು, ಖರ್ಚುಗಳು ಕಡಿಮೆ ಆಗುತ್ತೆ, ಅಷ್ಟು ಪವರ್ ಇರುವಂಥದ್ದು. ಇನ್ನೂ ಮುಖ್ಯವಾಗಿ ತಿಳಿಸ್ಬೇಕು ಅಂದರೆ ನಮ್ಮ ಮನೆಯಲ್ಲಿ ಯಾರು ದುಡಿತಾ ಇರ್ತಾರೆ ನೋಡಿ, ತುಂಬ ಜನ ಗಂಡ್ಮಕ್ಳು ಮನೆಗಳಲ್ಲಿ ದುಡಿತಾ ಇರ್ತಾರೆ, ಸುಮಾರು ಹೆಣ್ಮಕ್ಳು ಮನೆಯಲ್ಲಿ ಇರುವಂಥದ್ದಿರುತ್ತೆ. ಆದರೂ ಕೂಡ ಈ ಕಾಲದಲ್ಲಿ ಎಲ್ಲರೂ ಕೂಡ ದುಡಿತಾರೆ. ಅವ್ರಿಗೆ ಜಾಸ್ತಿ ದುಡ್ಡು ಬರಬೇಕು, ಆದಾಯ ಜಾಸ್ತಿ ಆಗಬೇಕು, ಸಂಬಳ ನಮಗೆ ತುಂಬ ಬರಬೇಕು, ಅದರಲ್ಲಿ ನಾವು ಒಳ್ಳೆ ಸಾಧನೆ ಮಾಡಬೇಕು, ಹೋಗುವಂಥ ಕೆಲಸಗಳು ಯಾವಾಗಲೂ ಅಷ್ಟೇ ಪರ್ಫೆಕ್ಟಾಗಿ ಆಗಬೇಕು ಅಂತ ಹೇಳ್ತೀವಲ್ವ, ಅವರು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ತುಂಬ ಈಸಿಯಾಗಿರುತ್ತೆ. ಯಾಕೆ ಅಂದರೆ ಲಕ್ಷ್ಮೀ ದೇವಿಗೆ ಇಷ್ಟವಾದ ಸುಗಂಧಭರಿತವಾದ ವಸ್ತುಗಳಲ್ಲಿ ಏಲಕ್ಕಿ ಕೂಡ ಒಂದಾಗಿರುತ್ತೆ. ಏಲಕ್ಕಿಯನ್ನು ನಾವು ಯಾವಾಗಲೂ ಅಷ್ಟೇ ಶ್ರೀಮನ್ನಾರಾಯಣ ಸ್ವಾಮಿಗೆ, ಲಕ್ಷ್ಮೀ ದೇವಿಗೆ ನೈವೇದ್ಯವಾಗಿ ಮಾಡುವಂಥ ಎಲ್ಲ ಒಂದು ಪದಾರ್ಥಗಳಲ್ಲೂ ಕೂಡ ಏಲಕ್ಕಿ ಇರಲೇಬೇಕು, ಅಷ್ಟು ಮುಖ್ಯವಾಗಿರುತ್ತೆ. ದುಡ್ಡನ್ನು ಒಂದು ಸೆಳೆತ, ಅದು ದುಡ್ಡಿನ ಸೆಳೆತ ಅಂದರೆ ಆಕರ್ಷಿಸುವಂಥ ಶಕ್ತಿ ಏಲಕ್ಕಿಗೆ ಇದೆ. 2 ಏಲಕ್ಕಿಗಳನ್ನು ನೀವು ಕೈಯಲ್ಲಿಟ್ಕೊಂಡು ಕೇಳಿಕೊಂಡು ಸಂಜೆ ಮಾಡ್ಕೊಳ್ಬೇಕು ಸ್ನೇಹಿತರೆ. ಇದನ್ನು ನಾವು ಸೋಮವಾರದ ದಿನ ಯಾವಾಗಲೂ ಅಷ್ಟೇ ಶಿವಸ್ವಾಮಿಗೆ ದೀಪಾರಾಧನೆ ಮಾಡುವುದು ತುಂಬ ಮುಖ್ಯವಾಗಿರುತ್ತೆ. ವಾರ ಪೂರ್ತಿ ಸುಖ, ಸಂತೋಷ, ನೆಮ್ಮದಿ ಅನ್ನೋದು, ಒಳ್ಳೆ ವಿಚಾರಗಳನ್ನು ಕೇಳುವಂಥದ್ದು, ಶುಭ ಸಮಾಚಾರಗಳನ್ನು ಕೇಳ್ತಾ ಇರ್ತೀವಿ. ಯಾವಾಗಲೂ ನಾವು ಏನು ಫೋನ್ ಎತ್ತಿದ್ರೆ ಸಾಕು, ಏನು ಕೇಳಬೇಕೋ ಏನೋ ಅಂತ ಭಯ ಪಡ್ತಾ ಇರ್ತೀವಿ ನೋಡಿ. ಎಲ್ಲಾದರೂ ಹೋಗಬೇಕು ಅಂದರೆ ನಾವು ಏನಾದರೂ ಕೇಳ್ತೀವಾ, ಈ ರೀತಿ ನಮಗೆ ಒಂಥರ ಭಯ ಇರುತ್ತೆ ಮಕ್ಕಳ ಮೇಲೆ, ಯಜಮಾನ್ರ ಮೇಲೆ. ಹೊರ್ಗಡೆ ಹೋಗಿದ್ದಾರೆ ಬರಬೇಕು ಅವರು ಕ್ಷೇಮವಾಗಿ ಅಂತೆಲ್ಲ ಅಂದ್ಕೊಳ್ತಾ ಇರ್ತೀವಲ್ವ, ಆ ಥರ ನಮಗೆ ಭಯ ಅನ್ನೋದು ದೂರ ಆಗುತ್ತೆ. ಪ್ರತಿಯೊಂದಕ್ಕೂ ಕೂಡ ಮನೆಯಲ್ಲಿ ಸುಖವಾಗಿ ಇರೋದಕ್ಕೆ ಇದು ಸಹಾಯಕ್ಕೆ ಬರುತ್ತೆ. ಅದಕ್ಕೆ ಏಲಕ್ಕಿಯನ್ನು ನೀವು ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ಶಿವಸ್ವಾಮಿಯ ಫೋಟೋ ಇದ್ದರೆ ಇಟ್ಬಿಟ್ಟು ಅಲ್ಲಿ ಆ ಜಾಗದಲ್ಲಿ, ಆಮೇಲೆ ನೀವು ಇದನ್ನು ತೆಗೆದುಬಿಟ್ಟು ಅರಿಶಿಣದ ಡಬ್ಬದಲ್ಲಿ ಹಾಕಬೇಕು. ನೀವು ಖಾಲಿ ಆದರೆ ಅದನ್ನು, ಅಂದರೆ ಅರಿಶಿಣವನ್ನು ಯಾವಾಗಲೂ ಅಷ್ಟೇ ಖಾಲಿ ಆಗೋದಕ್ಕೆ ಬಿಡಬೇಡಿ, ನೋಡಿಕೊಂಡಿದ್ದೆ ಅದನ್ನು ತುಂಬಿಸ್ಕೊಳ್ಬೇಕು, ಅದ್ರ ಒಳಗಡೆ ಹಾಕಿ. ಮತ್ತು ನೀವು ಇದನ್ನು ಇನ್ನು ಯಾವತ್ತೂ ನಿಮಗೆ ಖಾಲಿ ಆಗುತ್ತೆ ನೋಡಿ, ಆಗ ತೆಗೆದುಬಿಡಬಹುದು. ತೆಗೆದುಬಿಟ್ಟು ಗಿಡಗಳ ಹತ್ರ ಹಾಕ್ಬಿಟ್ಟು ಮತ್ತೆ ಹೊಸದಾಗಿ ಈ ಥರ ಸಂಕಲ್ಪ ಮಾಡಿಕೊಂಡು ಹಾಕ್ಕೊಳ್ಬೇಕು. ಈ ಥರ ಹಾಕಿದಾಗ ಏನಾಗುತ್ತೆ ಅಂದರೆ, ನಮಗೆ ಈಗ 10,000 ದುಡಿತಾ ಇದ್ದೀವಿ, ಇಷ್ಟೇ ನಮಗೆ ಫಿಕ್ಸೆಡ್ ಆಗಿಬಿಟ್ಟಿದೆ, ಅದಕ್ಕೆ ಮೇಲೆ ನಾವು ಏನೇ ಪ್ರಯತ್ನ ಪಟ್ಟರೂ ಕೂಡ ಆಗಲ್ಲ ಅಂತ ನಾವು ಒಂದು ಮೈಂಡ್ ಸೆಟ್ಟಲ್ಲಿ ಇರ್ತೀವಲ್ವ, ಅದರಲ್ಲಿ ನಾವು ಸುಖ ಸುಮ್ಮನೆ ಖರ್ಚುಗಳು ಅನ್ನೋದು ಜಾಸ್ತಿ ಆಗಿರುತ್ತೆ ನೋಡಿ. ಆ ಖರ್ಚುಗಳೆಲ್ಲ ಕಡಿಮೆ ಆಗಿಬಿಡುತ್ತೆ. ಅಷ್ಟು ಖರ್ಚು ಕಡಿಮೆ ಆದಾಗ ಉಳಿತಾಯ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಉಳಿತಾಯ ಮಾಡಲೇಬೇಕು. ನಾವು ಎಷ್ಟು ಸಂಪಾದನೆ ಮಾಡ್ತಾಯಿದ್ದೀವಿ ಅನ್ನೋದು ಮುಖ್ಯ ಆಗಿರೋದಿಲ್ಲ, ನಾವು ಯಾವ ರೀತಿ ಉಳಿತಾಯ ಮಾಡ್ತೀವಿ ಅನ್ನೋದು ಮಾತ್ರ ಮುಖ್ಯಕ್ಕೆ ಬರುತ್ತೆ ಅಲ್ವಾ. ಅದಕ್ಕೋಸ್ಕರ ಇದು ಜಾಸ್ತಿ ನಮಗೆ ದುಡ್ಡನ್ನು ಯಾವುದೋ ಒಂದು ರೂಪದಲ್ಲಿ ನಮ್ಮ ಹತ್ರ ಕೂಡಿ ಹಿಡ್ಕೊಳ್ಳೋದಕ್ಕೆ ಈ ಒಂದು ಪರಿಹಾರವನ್ನು ಮಾಡಿಕೊಂಡಾಗ ಪೂರ್ತಿ ಒಂದು ಶಕ್ತಿಯನ್ನು ಕೊಡುವಂಥ ಪರಿಪೂರ್ಣವಾದ ಪರಿಹಾರ ಅಂತ ಹೇಳಬಹುದು. ಇದನ್ನು ನೀವು ಸೋಮವಾರದ ರಾತ್ರಿ ಮಾಡ್ಕೊಳ್ಳಿ. ಇನ್ನು ಸೋಮವಾರ ನಾವು ಬೆಳಗ್ಗೆ ಕೂಡ ದೀಪಾರಾಧನೆ ಮಾಡಿರ್ತೀವಿ, ಅಥವಾ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೆ ಸಂಧ್ಯಾಕಾಲದಲ್ಲಿ ಮರೆಯದೆ ಶಿವಸ್ವಾಮಿಗೆ ನೀವು ಬಿಲ್ವಪತ್ರೆಯನ್ನು ಇಟ್ಟು ಆ ಪೂಜೆಯನ್ನು ಮಾಡಿ, ತುಂಬ ಒಳ್ಳೆಯದು. ಬಿಲ್ವಪತ್ರೆಯನ್ನು ತಗೊಂಡಿದ್ದೆ ಅದರ ಮೇಲೆ ನಿಮಗೆ ಏನಾದರೂ ಬಹಳ ಮುಖ್ಯವಾಗಿರುವಂಥದ್ದು, ಅದು ನಮಗೆ ಬಹಳ ಅಂದರೆ ಮುಖ್ಯ, ಅದು ಇಲ್ಲ ಅಂದರೆ ಇಲ್ಲ ಅಂತ ನಾವು ಹೇಳ್ತೀವಿ ನೋಡಿ. ಅದರ ಕೊರತೆ ಇದ್ದಾಗ ಮಾತ್ರ ನೀವು ಆ ಕೋರಿಕೆಯನ್ನು ಬರ್ಕೊಳ್ಳಿ. ಬರೆದ್ಬಿಟ್ಟು ಯಾವುದ್ರ ಮೇಲೆ ಬರಿಬೇಕು ಅಂದರೆ ನೀವು ಬಿಲ್ವಪತ್ರೆಯ ಮೇಲೆ ಗಂಧವನ್ನು ತಗೊಂಡು ಬರಿಬೇಕು, ಪೇಸ್ಟ್ ಮಾಡಿಕೊಂಡು ಚಿಕ್ಕದಾಗಿ ಬರ್ಕೊಳ್ಳಿ, ಒಂದು ಸೆಂಟೆನ್ಸಲ್ಲಿ ಬರ್ಕೊಂಡು ಅದನ್ನು ಶಿವಸ್ವಾಮಿಯ ಫೋಟೋ ಹಿಂದೆ ಇಡಬೇಕು. ಈ ಥರ ಇಟ್ಬಿಟ್ಟು ನೀವು ಒಂದು ಪೂರ್ತಿಯಾಗಿ ಒಂದು ನೈಟು ಕಳಿಬೇಕು. ಮಾರನೇ ದಿನ ಅದನ್ನು ನೀವು ತೆಗೆದುಬಿಟ್ಟು ಆ ಗಿಡಗಳ ಹತ್ರ ಹಾಕಬೇಕು, ಬೇರೆ ಕಡೆ ಎಲ್ಲ ಹಾಕೋದಕ್ಕೆ ಹೋಗಬೇಡಿ. ಈ ಥರ ಮಾಡ್ತಾ ಬಂದಾಗ ಆ ಕೋರಿಕೆ ಅನ್ನೋದು ಬೇಗ ನೆರವೇರುತ್ತೆ ಸ್ನೇಹಿತರೆ. ಇದು ಈ ವಾರ ಮಾಡಿಬಿಟ್ಟು ಮತ್ತೆ ಮುಂದಿನ ವಾರ ನಾವು ಸ್ಕಿಪ್ ಮಾಡ್ತೀವಿ, ಮತ್ತು ಇನ್ಯಾವಾಗೋ ಮಾಡ್ಕೊಳ್ತೀವಿ ಅಂತ ಹೇಳ್ಕೊಳ್ಳೋದು ಬೇಡ. ಮಾಡಿಕೊಂಡ್ರೆ ಕಂಟಿನ್ಯೂಸ್ ಆಗಿ ಒಂದಷ್ಟು ವಾರಗಳು ಮಾಡ್ಕೊಳ್ಳಿ ನೋಡಿ, ಬದಲಾವಣೆ ಆಗ್ತಾ ಇರೋದು ನಿಮ್ಮ ಕಣ್ಣು ಮುಂದೆ ಕಾಣಿಸುತ್ತೆ. ಇಷ್ಟು ಮಾಡಿಕೊಂಡ್ರೆ ನಿಮಗೆಲ್ಲ ರೀತಿಯ ಸುಖ, ಸಂತೋಷ, ಸಮೃದ್ಧಿ ಅನ್ನೋದು ನಿಮ್ಮ ಮನೆಯಲ್ಲಿ ತುಂಬಿ ತುಳುಕಾಡುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.